ಸಾರ್ಥಕ ಸಾಧನೆ ಬಾಳಿನ ಭವ್ಯತೆಗೆ ಪೋಷಕ ಹಾಗೂ ಪ್ರೇರಕ. ಮೀನಿಗೆ ನೀರು ಹೇಗೋ, ಸೂರ್ಯನಿಗೆ ಗಗನ ಹೇಗೋ, ಮಾನವನಿಗೆ ಸಾಧನೆ ಅಷ್ಟೇ ಅವಶ್ಯಕ. ಅರವತ್ತ ನಾಲ್ಕು ಸಾವಿರ ವರ್ಷಗಳಿಗೊಮ್ಮೆ ಮನುಷ್ಯ ಜನ್ಮ ಬರಬಹುದು ಎನ್ನುತ್ತಾರೆ ಶ್ರೀ ಗುರುಜಿ ಸ್ವಾಮಿ ವಿವೇಕಾನಂದರು. ಇನ್ನೊಂದು ಜನ್ಮ ಮನುಷ್ಯನಾಗಿ ಹುಟ್ಟುವೆ ಎಂಬ ಗ್ಯಾರಂಟಿ ಖಂಡಿತ ಇಲ್ಲವೇ ಇಲ್ಲ. ದೇವರು ಎಂದರೆ ಬೇರೆ ಯಾರೂ ಅಲ್ಲ, ನಮ್ಮೊಳಗಿರುವ, ನಮ್ಮನ್ನು ಹಗಲಿರುಳು ಕಣ್ಣಿನ ಮೇಲೆ ಕಣ್ಣಿಟ್ಟು ಕಾಪಾಡುವ ಪ್ರಾಣಶಕ್ತಿ, ದೇಹಕ್ಕೆ ವರ್ಚಸ್ಸಿನ ರುಮಾಲು ಆದ ದೇವರು ಎದೆಗುಡಿಯಲ್ಲೇ ಇದ್ದಾನೆ. ಎಲುಬಿನ ಹಂದರದ ಒಳಗಿರುವ ಈ ಎದೆಗುಡಿ ಯೋಚನೆ ಮಾಡಿ, ಹೃದಯ ಪದ್ಮ, ಹೃದಯ ಕಮಲ, ಭಗವಂತ ಅಲ್ಲಿಯೇ ಇದ್ದಾನೆ. ನಮ್ಮೆಲ್ಲರ ಹೃದಯ ವ್ಯಕ್ತಿಯ ಮುಷ್ಟಿಗಾತ್ರದಷ್ಟಿರುವ ಮಾಂಸದ ಮುದ್ದೆ. ಅಲ್ಲಿ ನಾಲ್ಕು ಕೋಣೆಗಳಿವೆ. ಒಂದು ನಿಮಿಷಕ್ಕೆ ಎಪ್ಪತ್ತೆರಡು ಬಾರಿ, ಅಂದರೆ ಒಂದು ದಿನದಲ್ಲಿ ಒಂದು ಲಕ್ಷ ಬಾರಿ ಬಡಿಯುವ ಈ ಹೃದಯ ತನ್ನ ಲಬ್ ಡಬ್ ಲಬ್ ಡಬ್ ಶಬ್ದಗಳ ಮೂಲಕ ಮಗು ಬಾ, ಮಗು ನೋಡು, ಈಗ ಬೇಗ, ಬಾಗು ಬೇಗ ಎಂದೇ ವ್ಯಕ್ತಿಯನ್ನು ಕರೆಯುತ್ತಲೇ ಇರುತ್ತದೆ. ಈ ಹೃದಯದ ಕರೆ ಜನ್ಮದಾರಭ್ಯ ನಾವಿರುವ ಕ್ಷಣದ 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 ತನಕವೂ ಕೂಡ ಅವಿರತವಾಗಿರುತ್ತದೆ. ಆ ದೇವರಿಗೆ ಹಾಗಾಗಿ ವಿಶ್ರಾಂತಿಯೇ ಇಲ್ಲ. ನೋ ರೆಸ್ಟ್, ಬರೀ ಅರೆಸ್ಟ್. ಆತ ನಿತ್ಯ ಜಾಗೃತ ದಾಸ. ದೇಹದ ದುರಸ್ತಿ ಕಾರ್ಯ, ರಕ್ತ ಪರಿಚಲನೆ, ಉಸಿರಾಟ, ಬೆಳವಣಿಗೆ, ಜೀರ್ಣಕ್ರಿಯೆ, ಆಹಾರ ರಕ್ತಘಾತವಾಗುವಿಕೆ, ಕಶ್ಮಲ ವಿಸರ್ಜನೆ, ದೇಹದ ಪ್ರತಿರೋಧಕ ಶಕ್ತಿ, ಒಂದೇ ಎರಡೇ ಶೇಕಡ ತೊಂಬತ್ತು ಅಂಶ ಕಾರ್ಯಗಳು ಆ ದೇವರ ಉಸ್ತುವಾರಿಯಲ್ಲಿಯೇ ಮನುಷ್ಯ ದೇಹದಲ್ಲಿ ನಡೆಯುತ್ತಲೇ ಇರುತ್ತವೆ. ದೇವರ ದೇಹದ ನಿರ್ನಾಳ ಗ್ರಂಥಿಗಳ ಮೂಲಕ ದೇವರು ಈ ಕೆಲಸ ಸಾಂಗವಾಗಿಸುತ್ತಾನೆ, ಸಾಂಗವಾಗಿ ನೆರವೇರಿಸುತ್ತಾನೆ. ಅಷ್ಟಿದ್ದರೂ ಆ ದೇವರು ಸದ್ದಿಲ್ಲದೆ ಸುದ್ದಿ ಮಾಡದೆ ನಮ್ಮೊಳಗೆ ದುಡಿಯುತ್ತಲೇ ಇದ್ದಾನೆ. ಸಾಧನೆ ಎಂದರೆ ಆ ದೇವರನ್ನು ಪ್ರೇಮ ಭಕ್ತಿಯಿಂದ ಕೃತಜ್ಞತೆ ಅರ್ಪಿಸಿ ಆತನ ಆದೇಶ ಪರಿಪಾಲಿಸಲು ಶ್ರದ್ಧಾಭಕ್ತಿಯಿಂದ ಮಣಿದು ವ್ಯಾಕುಲತೆ ಅರಳಿಸಿಕೊಂಡು ಮೊರೆಯಲು ಮುಂದಾಗುವುದೇ ಆಗಿದೆ. ಪ್ರೀತಿ, ತಾಳ್ಮೆ, ಕ್ಷಮೆ, ಕರ್ತವ್ಯಪರತೆ, ನಿಸ್ವಾರ್ಥತೆ ಎಂಬಿ ಪಂಚಶೀಲಗಳ ತವರಾದ ಆ ದೇವರಿಗೆ ಧನ್ಯತೆಯಿಂದ ಕೃತಜ್ಞತೆ ಅರ್ಪಿಸಲು ಪರಮಪವಿತ್ರ ವಿಧಿಯೇ ಸಾಧನೆ. ಕೇವಲ ಮನುಷ್ಯ ಮಾತ್ರನೇ ಈ ರೀತಿ ಸಾಧನೆ ಮಾಡಬಲ್ಲ. ಇತರ ಪ್ರಾಣಿ ಪಕ್ಷಿಗಳಿಗೆಲ್ಲ ಯೋಚಿಸುವ ಮೆದುಳಿಲ್ಲ, ಯೋಜಿಸುವ ಬುದ್ಧಿವಂತಿಕೆಯೂ ಇಲ್ಲ, ಮಾತನಾಡುವ ಶಕ್ತಿ ಕೂಡ ಇಲ್ಲ. ಇವಲ್ಲದೆ ಹಾಗಾಗಿ ಸಾಧನೆ ಅವಿಂದ ಮಾತನಾಡಲು ಆಗದು, ಸಾಧನೆ ಮಾಡಲು ಮನುಷ್ಯ ಮಾತ್ರನೇ ಅರ್ಹ. ಹಾಗೆಂದೇ ಸಮಸ್ತ ಜೀವಕೋಟಿಯಲ್ಲಿ ಮನುಷ್ಯ ಮಾತ್ರನಿಗೆ ಸಾಧನೆ ಮಾಡುವ ಅತ್ಯಂತ ಅಪೂರ್ವ ಸದವಕಾಶ ಭಗವಂತನಿಂದ ಬಳುವಳಿಯಾಗಿ ಒದಗಿ ಬಂದಿದೆ.